ಎಲ್ಲಿ ಧಾಮ ಎಲ್ಲಿ? ಬ್ಯಾಗ್ ಈ ಕಡೆ ಬರ್ತೈತಿ. ಅದ್ರ ಕೆಳಗಡೆ ಕುಂತಿದ್ದ ಶೆಟ್ ಕೆಳಗಡೆ.
ಕೆಳಗ ಐತ್ರಿ ಅದ.
ಇದೆ ಇದೆ ತಗೊಂಡ್ ಬಿಡ್ತೇವೆ.
ಹಾ, ಆ ಶೀಟ್ ಆ ಶೀಟ್ ಮುಂದೊಂದು ಹಾ ತಗಡ್ ಬುಡಕ್ ಐತಿ ನೋಡ್ರಿ.
ಅದಲ್ಲ, ಅಲ್ಲಿ ಕಟ್ಟಿಗೆ ಅಡ್ಡ ಅದ ಬಸ್. ಓ ಶಿಟ್, बहुत बड़ा है रे, वाइपर बहुत बड़ा है.
ಬಂದ ಬರ್ರಿ.
तली रेडी रखता है, फोड़ बड़ा तले ಈ ಕಡೆ ಈ ಕಡೆ.
ಯಾರ?
ಚೀಲ ಒಂದು ರೆಡಿ ಮಾಡ್ಕೊಂಡ್ಬಿಟ್ಟು. ಹೆಬ್ಬಾವಲ್ಲ, ಕುರುಮಂಡ್ಲ ಹಾವು ಅಂತ ಹೇಳ್ತಾರೆ.
ಹೌದ್ರಿ, ಮತ್ತೆ ಹೆಬ್ಬಾವ್ ಕಲರ್ ಐತಲ್ಲ ಅದ.
ಹಾ, ಭಾಳ ಡೇಂಜರ್ ಹಾವು ಇದು.
ಹೌದಾ?
ಇದ್ರಿ.
ಇದು ಕಡಿದ್ರೆ ಗ್ಯಾಂಗ್ರೀನ್ ಆಗ್ತೈತಿ.
ಹಾ, ಗ್ಯಾಂಗ್ರೀನ.
ಹಾ, ಅಂದ್ರೆ ಕೊಳಿತೈತಿ ಮನುಷ್ಯಂದು ಇದು ಕೌಡಿ.
ಇದು ಕೊಳಕ ಮಂಡಲ ಇದು.
ಹಾ, ಕೊಳಕ ಮಂಡಲ.
ಹಾಂ ಹಾಂ
ಏನ ಹೆಬ್ಬಾವ್ ಅಂತ ತಿಳಿದ.
ಹೌದಾ? ಹೆಬ್ಬ ನಾವು ಹಿಡೀಲಿಕ್ಕಂತ ಹೋಗಿದ್ವಿ ಅನಿಸ್ತು.
ಏ, ಯಾರು ಹಿಡಿದಿದ್ರಿಪ್ಪ ಇಂಥವೆಲ್ಲ?
ನಾ ನಿಮ್ ಕರ್ದಾರ ಅಂತ ಬಿಟ್ಟೆ ಅದ, ಇಲ್ಲ ನಾ ಹಿಡಿತಿದ್ದ ಅದ.
ಹಾ, ಹಿಡಿದು ಏನ್ ಮಾಡೋರಿದ್ರಿ? ಹಿಡಿದು ಏನ್ರ ಮಾಡ್ಕೊಳ್ಳೋರು ಆಮೇಲೆ? ಹಾ, ಹಾಸ್ಪಿಟ್ಲಿಗೆ ಹೋದ್ರೆ ಆರಾಮಾಗೋದಿಲ್ಲ.
ಇದು ಎಲ್ಲಿ ಬಿಡ್ತೀರಿ ನೀವು ಈಗ?
ದಾಂಡೇಲಿ.
ದಂಡಲಿಗೆ ಬಿಡಿ.
ಇದು ಒಂದು ಮರಿ ಹಾಕಿದ್ರೆ ಒಂದು ನಲ್ವತ್ತೈದು ಮರಿ ಹಾಕಿರ್ತಾವ.
ಹಾಂ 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 ಹಾಂ
ಇದು ತತ್ತಿ ಹಾಕುದಿಲ್ಲ
ಇದೇ ಸೇಮ್ ಎಸ್ ಪಿ ಕಡೆ ಸರ್. ಇದರಲ್ಲಿ ತಗೊಂಡೋಗಿ ಗೇಟ್ ಹೊರಗೆ ಆ ಮೆಕ್ಯಾನಿಕಲ್ ನವೀನ ಆ ಮತ್ತೆ
ಹೌದಾ? ಹಾಂ ಹಾಂ ಅಲ್ಲ, ಯಾವುದು ಕೊಲ್ಲಿಕ್ಕೆ ಹೋಗ್ಬೇಡ್ರಿ.
ಸರ್. ನಾವು ಕೊಲ್ಲೋರಲ್ಲ ಸರ್.
ಕೊಲ್ಲಿಲ್ಲ.
ಅಲ್ಲ ಅಲ್ಲ ಅಲ್ಲ, ಇವ್ರಿಗೆ ಹೇಳೋದು.
ಯಾರು ನೋಡ್ರಿ ಗುರ್ತಿಲ್ದ ಹಾವು ಹಿಡಿಬೇಡ್ರಿ. ಹೆಬ್ಬಾವ್ ಐತಿ, ನಾ ಹಿಡಿತೇನೆ ಪಡಿತೇನೆ, ಯಾರು ತಪ್ಪು ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಹಾಂ
ಆ ಹಾವಿನ ಬಗ್ಗೆ ನಿಮ್ಗೆ ಮಾಹಿತಿ ಇದ್ರೆ ಮಾತ್ರ ಹಿಡಿಬೇಕು. ಕಡಿತಂದ್ರ ನೀವು ಎರಡು ಮೂರು ಲಕ್ಷ ರೂಪಾಯಿ ಹಾಕಿದ್ರು ನಿಮ್ಗೆ ಆರಾಮ ಆಗುದಿಲ್ಲ.
ಹ್ಮ್ ಹ್ಮ್
ಅದು ಆರಾಮ ಆಗ್ಬೇಕಂದ್ರೆ ಎರಡು ವರ್ಷ ಬೇಕು. ಇದು ಕಡಿದ್ರೆ ಓಪನ್ ಮಾಡ್ತಾರೆ ಸರ್. ಗ್ಯಾಂಗ್ರೀನ್ ಆತಂದ್ರ ಪೂರ ಓಪನ್ ಮಾಡ್ತಾರೆ.
ಹಾಂ ಹಾಂ
ಎಲ್ಲೆಲ್ಲಿ ವಿಷ ಆಗಿರ್ತೈತಲ್ಲ ಅಲ್ಲಿ ಬಾಡಿ ಓಪನ್ ಮಾಡ್ತಾರೆ. ಅವಾಗ ಏನಾಗ್ತದೆ ಅಂದ್ರೆ ಪೂರ ಕೊಳ್ತಿರ್ತೈತಲ್ಲ, ಓಪನ್ ಮಾಡ್ತಾರೆ.
ಹಾಂ
ಅದು ನಿಮಗೆ ಆರಾಮ ಆಗ್ಬೇಕಂದ್ರೆ ಒಂದು ವರ್ಷ ಎರಡು ವರ್ಷ ಬೇಕು. ಇದು ಸಾವು ಬರ್ತೈತೆ ಮನುಷ್ಯ, ಭಾಳ ಡೇಂಜರ್ ಹಾವು. ಇದ್ರ ಜೋಡಿ ಯಾರು ದಯವಿಟ್ಟು
ಅಣ್ಣ ಬರ್ಲೇ ಇಲ್ಲ ನೋಡ್ರಿ ಹೆದಿರಿ.
ದಯವಿಟ್ಟು ಯಾರು ಗುರ್ತಿಲ್ಲ ಕೈ ಹಾಕ್ಬೇಡ್ರಿ ಅವಕ್ಕೆ. ಅದ್ರ ಬಗ್ಗೆ ನಾಲೆಜ್ ಇದ್ರೆ ಅಷ್ಟೇ ಕೈ ಹಾಕಿ. ಇದ್ರ ಫೇಸ್ಬುಕ್ ಫೋಟೋ ಸರ್.
ಬ್ಯಾಗ್ಲ
ಫೋಟೋ ಸರಿ. ಫೋಟೋ ಫೋಟೋ ಫೋಟೋ.